ನಾನು ಹೆಂಗೆ ಹೇಳಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ. ನಂಗೆ ತುಂಬ ಬೇಜಾರಾಗ್ತಿದೆ, ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ತುಂಬ ದಿವಸದಿಂದ ಒಂದು ಒಂದು ಫ್ಯಾಮಿಲಿಗೋಸ್ಕರ ನಾನು ಸರ್ಚ್ ಮಾಡ್ತಾಯಿದ್ದೆ. ಬಟ್ ಆದರೆ ಅದು ಯಾವತ್ತೂ ನನಗೆ ಸಿಗೋದೇ ಇಲ್ಲ ನಂಗೆ ಆಗೋಯ್ತು. ನಾನು ಯೂಟ್ಯೂಬ್ ಕ್ಲೋಸ್ ಮಾಡ್ತಾಯಿದ್ದೀನಿ, ಬಿಟ್ಬಿಡ್ತಾ ಇದ್ದೀನಿ ಯೂಟ್ಯೂಬು. ಅಷ್ಟು ಹೇಳ್ಬೋದಷ್ಟೇ ನಾನು. ನನಗೆ ಯಾಕೋ ತುಂಬ ಬೇಜಾರಾಗ್ತಿದೆ. Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನೊಂದು ಇವತ್ತೊಂದು ವಿಷಯನ ನಾನು ನಿಮ್ಮ ಎದುರಿಗೆ ಹೇಳ್ಕೋಬೇಕು ಅಂತ ತುಂಬ ಅನ್ಕೊತಾ ಇದ್ದೀನಿ. ನನಗೆ ಇದು YouTube ಜರ್ನಿ ನನಗೆ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಸಾವಿರದ ಏಳ್ನೂರ ಮೂವತ್ತು ಜನ ನನಗೆ ಸಬ್ಸ್ಕ್ರೈಬ್ ಇದ್ದೀರಾ. ಅಷ್ಟು ಮಾಡೋದು ಸುಲಭದ್ದಲ್ಲ, ಅಷ್ಟು ಜನ ಆಗಿದ್ದೀರಾ. ಬಟ್ ವಾಚ್ ಅವರ್ಸ್ ನನಗೆ ಕಂಪ್ಲೀಟ್ ಆಗಿಲ್ಲ. ವಾಚ್ ಅವರ್ಸ್ ಯಾಕೆ ಕಂಪ್ಲೀಟ್ ಆಗಿಲ್ಲ ಅನ್ನೋದು ನನಗೆ ಖಂಡಿತ ಅರ್ಥ ಆಗ್ತಾ ಇಲ್ಲ. ನನಗಿದ್ದಿದ್ದಂಗೆ ವೀವ್ಸ್ ಎಲ್ಲ ತುಂಬಾ ಅಂದರೆ ತುಂಬ ಡ್ರಾಪ್ ಆಗಿದೆ ವೀವ್ಸ್. ಒಂದು ವಿಡಿಯೋ ಹಾಕಿದ್ರೆ ಒಂದು ಮೂರು ನಾಲ್ಕು ಹಬ್ಬ ಅಂದರೆ ಒಂದು ಐದು ಆರು ಬರ್ತಾ ಇರೋದೇ ಹೆಚ್ಚಾಗಿದೆ ವೀವ್ಸ್. ಹಂಗಾಗಿ ನಂಗೆ ತುಂಬ ಬೇಜಾರಾಗಿದೆ. ಯೂಟ್ಯೂಬ್ ನಾನು ಕ್ಲೋಸ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ ಕ್ಲೋಸ್ ಮಾಡ್ತೀನಿ. ಯಾರೆಲ್ಲ ವ್ಯೂಸ್ ಬರ್ತಾ ಇಲ್ಲ, ದಯವಿಟ್ಟು ನೀವು ಕಂಟಿನ್ಯೂ ಮಾಡಿ, ಬೇಜಾರು ಮಾಡ್ಕೋಬೇಡಿ. ನಾನು ಕ್ಲೋಸ್ ಮಾಡಿದೆ ಅಂತ ಹೇಳಿ ನೀವು ಕ್ಲೋಸ್ ಮಾಡಬೇಡಿ, ದಯವಿಟ್ಟು ಕ್ಲೋ ಕಂಟಿನ್ಯೂ ಮಾಡಿ. ಡಿಮೋಟಿವೇಶನ್ ಮಾಡಬೇಕು ಅಂತ ನಾನು ಈ ವಿಡಿಯೋ ಮಾಡಿಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಬ್ಯಾಕ್ ಸಪೋರ್ಟ್ ಇರ್ಬೋದು, ಕೆಲವ್ರು ದೊಡ್ಡ ದೊಡ್ಡ ಯೂಟ್ಯೂಬ್ ಯೂಟ್ಯೂಬರ್ಸ್ ಗೊತ್ತಿರ್ಬೋದು, ಮತ್ತು ಪ್ರಮೋಟ್ ಮಾಡ್ಬೋದು ಬೇರೆಯವರು ಅವ್ರ ಚಾನಲ್ನ ನೀವು ಪ್ರಮೋಟ್ ಮಾಡಿ, ಯೂಟ್ಯೂಬು ಸರ್ಚ್ ಮಾಡಿ, ಯೂಟ್ಯೂಬ್ ಮಾಡಿ ಅಂತ ಹೇಳಿ ಎಂಕರೇಜ್ ಮಾಡ್ಬೋದು. ಬಟ್ ಆದರೆ ನನಗೆ ಬ್ಯಾಕ್ ಸಪೋರ್ಟ್ ಇಲ್ಲ, ಬ್ಯಾಕ್ ಸಪೋರ್ಟ್ ಇಲ್ಲ. ನಾನು ಪ್ರಮೋಷನ್ ಮಾಡಿಸ್ಕೋಬೇಕು, ಯಾವ ಥರ ಮಾಡಿಸ್ಕೋಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ವಿಡಿಯೋ ಯಾಕೆ ಓಡ್ತಾ ಇಲ್ಲ ಅನ್ನೋದು ನನಗೆ ಮೇಯ್ನು ಅರ್ಥ ಆಗ್ತಾ ಇಲ್ಲ. ಮೊದಲೆಲ್ಲ ತುಂಬ ಚೆನ್ನಾಗಿ ಓಡ್ತಾ ಇತ್ತು, ಅಟ್ಲೀಸ್ಟ್ ಅಂತಂದರು ಮುನ್ನೂರು ನಾನ್ನೂರು ವ್ಯೂಸ್ ಬರ್ತಾ ಇತ್ತು. ಬಟ್ ಇತ್ತೀಚೆಗಂತೂ ಹೇಳದ್ನಲ್ಲ, ಒಂದು ಹತ್ತು ಬರೋದೇ ಹೆಚ್ಚಾಗಿದೆ ನನಗೆ. ಹಂಗಾಗಿ ತುಂಬ ಅಂದರೆ ತುಂಬ ಮನ್ಸಿಗೆ ತುಂಬ ಬೇಜಾರಾಗಿದೆ, ತುಂಬ ಹರ್ಟ್ ಆಗಿದೆ ನನಗೆ. ಇದನ್ನು ನಾನು ಹೆಂಗೆ ಶೇರ್ ಮಾಡ್ಕೊಳ್ಳಿ, ಹೇಗೆ ಇದನ್ನು ಡೈಜೆಸ್ಟ್ ಮಾಡ್ಕೊಳ್ಳಿ ಅಂತ ನಂಗೆ ಖಂಡಿತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಅಕೌಂಟ್ನ ನಾನು ಡಿಲೀಟ್ ಮಾಡ್ತೀನಿ ಮತ್ತು ನಾನು ಯೂಟ್ಯೂಬನ್ನು ಬಿಟ್ಬಿಡ್ತೀನಿ. ನಿಮ್ಮ ಇಷ್ಟು ದಿವಸ ನಿಮ್ಮೆಲ್ಲ ಸಪೋರ್ಟ್ಗೆ, ನಿಮ್ಮ ಎಲ್ಲ ಬೆಂಬಲಕ್ಕೆ ನಾನು ಕೃತಜ್ಞತೆ, ನಿಮಗೆ ಕೃತಜ್ಞತೆಯಿಂದ ಇದ್ದೀನಿ. ನಾನು ತುಂಬ ತುಂಬ ಅಂದರೆ ತುಂಬ ತುಂಬ ಜನ ಒಳ್ಳೊಳ್ಳೆ ಮೆಸೇಜ್ ಮಾಡಿದ್ದೀರಿ ನನಗೆ, ಕಮೆಂಟ್ ಮಾಡಿದ್ದೀರಿ ಖಂಡಿತ.
ಇದು ಮಾಡಿದ್ದೀರಿ, ನೀವು ಒಳ್ಳೆ ವಿಡಿಯೋ ಮಾಡಿದ್ದೀರಿ ಅಂತ ಹೇಳಿ. ಮತ್ತು ತುಂಬ ಜನ ನಂಗೆ ಸಪೋರ್ಟ್ ಮಾಡಿದ್ದೀರಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಆದರೆ ನನಗೆ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ನನಗೆ ಅದನ್ನು ನಾನು ಹೇಗೆ ಹೇಳ್ಕೊಳ್ಳಿ, ನಾನು ಏನು ಮಾಡಲಿ ಅಂತಲೂ ನನಗೆ ಅರ್ಥ ಆಗ್ತಿಲ್ಲ. ವೀವ್ಸೇ ತುಂಬ ಅಂದರೆ ತುಂಬ ಹರ್ಟ್ ಆಗ್ತಾ ಇದೆ. ವೀವ್ಸೇ ಬರ್ತಾ ಇಲ್ಲ. ನಾನು ಎಷ್ಟು ತಲೆ ಕೆಡಿಸ್ಕೊಂಡಿದ್ದೀನಿ ಈ ವಾರದಲ್ಲಿ ಅಂತಂದರೆ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೀನಿ. ಹೆಂಗಪ್ಪ ಇದನ್ನು ನಾನು ಹೆಂಗೆ ವೀವ್ಸ್ ತೊಗೊಬರೋದು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಯೂಟ್ಯೂಬಲ್ಲಿ ಬೇರೆ ಇದು ಬ್ಲ್ಯಾಕ್ ಇದು ಬರ್ತದೆ, ಫ್ರೀಸ್ ಅಂತಾನೋ ಏನಂತ ನನಗೆ ಅದು ಅರ್ಥ ಆಗ್ತಿಲ್ಲ. ಆವ್ರೇಜ್ ಅಂತ ಯೂಟ್ಯೂಬಲ್ಲಿ ನನಗೆ ಬ್ಯಾಕ್ಗ್ರೌಂಡ್ ನನಗೆ ಗೊತ್ತೇ ಇಲ್ಲ ಯೂಟ್ಯೂಬ್ ಬಗ್ಗೆ. ಬಟ್ ಆದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ ನನ್ನ ಫ್ಯಾಮಿಲಿ ಮತ್ತು ನನ್ನ ಕಮಿಟ್ಮೆಂಟು, ನನ್ನ ಪರ್ಸ್ನಲಿ ಥಿಂಗ್ಸ್ಗೋಸ್ಕರ. ಬಟ್ ಆದರೆ ಇದರಲ್ಲಿ ಇವಾಗ ನನಗೆ ವ್ಯೂಸ್ ಬರ್ತಾ ಇಲ್ಲ, ಮತ್ತು ನಾನು ಇದರಲ್ಲಿ ಮುಂದುವರಿಯೋಕ್ಕಾಗುತ್ತೋ ಇಲ್ಲವೋ ಖಂಡಿತ ನನಗೆ ಅರ್ಥ ಆಗ್ತಿಲ್ಲ. ನನಗೆ ಇದಕ್ಕೆ ಹಾಕೋ ಟೈಮ್ನ ನಾನು ಬೇರೆ ಕಡೆ ಹಾಕಿದ್ರು ನಾನು ಕ್ಲಿಕ್ ಆಗ್ಬೋದಿತ್ತೇನೋ. ಬೇರೆ ಏನೇ ಮಾಡಿದಿದ್ರು ಇದು ಕೊಡೋ ಟೈಮ್ ನಾನು ಇವಾಗ ಏನು ಟೈಮಿಂಗ್ಸ್ ಕೊಡ್ತಾ ಇದ್ದೀನಿ ಇದಕ್ಕೆ, ಅದನ್ನು ಬೇರೆ ಕಡೆ ಕೊಟ್ಟಿದ್ರು ನಾನು ಕ್ಲಿಕ್ ಆಗ್ಬೋದಿತ್ತೇನೋ. ಬಟ್ ಯೂಟ್ಯೂಬ್ ಯಾಕೋ ನನಗೆ ಕೈ ಹಿಡಿತಾ ಇಲ್ಲ. ಕೆಲವರಿಗೆ ಮುನ್ನು ಬರೀ ಟೂ ಫಿಫ್ಟಿ ಒನ್ ಫಿಫ್ಟಿ ವೀಡಿಯೋಸಲ್ಲೆಲ್ಲ ಸುಮಾರು ಅವರಿಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗಿರ್ತಾರೆ, ಸುಮಾರು ಜನ ವಾಚ್ ಅವರ್ಸು ಕಂಪ್ಲೀಟ್ ಆಗೋಗಿರುತ್ತೆ. ಬಟ್ ಆದರೆ ನಂದು ಫೋರ್ ಹಂಡ್ರೆಡ್ ಸಮಥಿಂಗ್ ಆಗಿದೆ ವೀಡಿಯೋಸ್ ಆಗಲಿ ನಾನು ಹಾಕಿರೋದಾಗಲಿ. ಬಟ್ ಅಷ್ಟಾದ್ರೂ ನನಗೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋದು ನಂಗೆ ಸಖತ್ ಬೇಜಾರಾಗಿದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹಿಂಗೆ ಇರಲಿ. ನಾನು ಯೂಟ್ಯೂಬು ಡಿಸ್ಕಂಟಿನ್ಯೂ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬೇಕು ಅನ್ನೋರು ಕಂಟಿನ್ಯೂ ಡಿಸ್ಕಂಟಿನ್ಯೂ ಮಾಡಿ ಅನ್ನೋರು ನನಗೆ ಕಾಮೆಂಟ್ ಮಾಡಿ, ಡಿ ಡಿಸ್ಕಂಟಿನ್ಯೂ ಮಾಡಬೇಡಿ ಅನ್ನೋರು ಕೂಡ ಕಮೆಂಟ್ ಮಾಡಿ. ನಾನು ನಿಮ್ಮ ಕಾಮೆಂಟ್ಗೆ ಬೆಲೆ ಖಂಡಿತ ಬೆಲೆ ಕೊಡ್ತೀನಿ. ಯಾಕೆ ವ್ಯೂಸ್ ಬರ್ತಿಲ್ಲ ಅಂತ ನನಗೆ ನಿಜ ಗೊತ್ತಾಗ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ. ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ತುಂಬ ಬೇಜಾರಾಗಿದೆ. ದಯವಿಟ್ಟು ಬೇಜಾರು ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಯೂಟ್ಯೂಬ್ ಬಿಡಬೇಕು ಅಂತ ಅಂದ್ಕೊತಿದ್ದೀನಿ. ನಿಮ್ಮ ಡಿಸಿಷನ್ ನೀವು ಹೇಳಿದ್ರೆ ಯೂಟ್ಯೂಬ್ ಬಿಡಿ, ಇಲ್ಲ ನಿಮಗೆ ಸೆಟ್ಟಾಗಿಲ್ಲ ಅಂದರೆ ಬಿಡಿ ಅಂತಂದರೆ ಖಂಡಿತ ಬಿಡ್ತೀನಿ. ಇಲ್ಲ ಬೇಡ ಅಕ್ಕ, ನಾವು ಬೇಡ ಮೇಡಮ್, ಬೇಡ ಅಕ್ಕ, ಇಲ್ಲ ಬೇಡ ಮಗಳೇ, ಇಲ್ಲ ಬೇಡ ಫ್ರೆಂಡ್, ಇವು ಯಾವ ಥರ ಅಂದ್ಕೊಂಡ್ರು ಯಾರೂ ಅಂದ್ಕೊಂಡ್ರು ನನ್ನ ಖಂಡಿತ ಕಾಮೆಂಟ್ ಮಾಡಿ. ನಾನು ಯಾವುದಕ್ಕೂ ರಿಪ್ಲೈ ಮಾಡ್ತೀನಿ. ನಿಮ್ಮ ಕಾಮೆಂಟ್ ಮೇಲೆ ನನ್ನ ಒಂದು ನಿರ್ಧಾರ ನಿಂತಿದೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.